ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ನಗರದ ಹರಿಜನವಾಡ ಸ್ಲಂ ಪ್ರದೇಶವಾಗಿರುವ ಇಪ್ಪತ್ತು ವಾರ್ಡಿನಲ್ಲಿ ಗುತ್ತಿಗೆದಾರರೇ ನಿರ್ಮಿಸಿಕೊಡಬೇಕಾದ ಮನೆಗಳನ್ನು ಫಲಾನುಭವಿಗಳಿಗೆ ದಾರಿ ತಪ್ಪಿಸಿ ನೀವೇ ಮನೆ ನಿರ್ಮಿಸಿಕೊಳ್ಳಿ, ಹಂತ ಹಂತವಾಗಿ ಕಂತಿನ ಹಣ ಬಿಡುಗಡೆ ಮಾಡುವುದಾಗಿ ನಂಬಿಸಿದ್ದರಿಂದ ಮನೆಗಳನ್ನು ಫಲಾನುಭವಿಗಳು ಕಟ್ಟಿಕೊಂಡಿದ್ದರು. ಕಂತಿನ ಹಣವನ್ನು ಬಿಡುಗಡೆ ಮಾಡದೆ ವಿಳಂಬ ಧೋರಣೆ ಅನುಸರಿಸುತ್ತಿದ್ದರಿಂದ ಫಲಾನುಭವಿಗಳು ದಿಕ್ಕು ಕಾಣದಂತಾಗಿದ್ದಾರೆ ಎಂದು ಅಸಮಾಧಾನ ಹೊರಹಾಕಿದ ಅವರು, ಎರಡು ವರ್ಷಗಳಾದರೂ ಫಲಾನುಭವಿಗಳಿಗೆ ಹಣ ವಿತರಣೆಯಾಗಿಲ್ಲ ಎಂದು ಆರೋಪಿಸಿದರು.
ರಾಜ್ಯಾಂಗ ಎಲ್ಲ ಪ್ರಧಾನಮಂತ್ರಿಗಳಾಗಿರ್ಬೋದು, ರಾಜ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ಈ ಒಂದು ಉದ್ದೇಶ ಇಟ್ಕೊಂಡು ಎಲ್ಲ ಆವಾಸ್ ಅಂಬೇಡ್ಕರ್ ಯೋಜನೆ ಮನೆಗಳು, ಸ್ಲಮ್ಗೆ ಸಂಬಂಧಪಟ್ಟ ಮನೆಗಳು, ಯಾವುದೇ ಸ್ಕೀಮ್ಗಳಿಗೆ ಸಂಬಂಧಪಟ್ಟ ಮನೆಗಳು ನಿರ್ಮಾಣ ಮಾಡಿಕೊಡ್ಬೇಕು, ಬಡವರಿಗೆ ಇದಾಗಬೇಕಂತ ಈಗಾಗಲೇ ಮತ್ತು ಬಡ ಜನರು ಡಿ ಡಿ ಮುಖಾಂತರ ಹಣವನ್ನು ಅರವತ್ತ್ಮೂರು ಸಾವಿರ ನಾಲ್ಕುನೂರು ರೂಪಾಯಿಗಳನ್ನು ಈಗ ಡಿ ಡಿ ಮೂಲಕ ಇವು ಇಪ್ಪತ್ತು ಸಾವಿರ ನಲವತ್ತು ಸಾವಿರ ಆದಷ್ಟು ಮಟ್ಟಿಗೆ ಅವರು ಕಟ್ಟಿದ್ದಾರೆ. ಮತ್ತು ಅವರನ್ನು ಮನೆಗಳು ನಿರ್ಮಾಣ ಮಾಡುವ ಸಂದರ್ಭದಲ್ಲಿ ಅವರೇ ನಿರ್ಮಾಣ ಮಾಡಿಕೊಡ್ಬೇಕಾಗುವ ಧರ್ಮ. ಗುತ್ತಿಗೆದಾರರು ಇದರಲ್ಲಿ ಅವರ ಮನೆಗಳನ್ನು ಅವರೇ ನಿರ್ಮಾಣ ಮಾಡಿ ನೀವು ನಿರ್ಮಾಣ ಮಾಡಿಕೊಡ್ಬೇಕು.
ಸ್ವಂತ ವೆಚ್ಚದಲ್ಲೇ ಹಣ.
ನೀವು ನಿಮ್ಮ ಹಣದಲ್ಲಿ ನಿರ್ಮಾಣ ಮಾಡಿದರೆ ನಾವು ನಿಮಗೆ ಇಷ್ಟು ಕಂತಿನ, ಅಂದರೆ ಸರ್ಕಾರದ ಕಡೆಯಿಂದ ಆರು ಲಕ್ಷ ಮೂವತ್ತ್ನಾಲ್ಕು ಸಾವಿರ ಇದ್ದರೆ ಇವರು ಮೂರು ಲಕ್ಷದ ಮೂರು ಲಕ್ಷದಿಂದ ಮೂರುವರೆ ಲಕ್ಷದವರೆಗೆ ಕೊಡ್ತೀವಂತ ಅವರಿಗೆ ಫಲಾನುಭವಿಗಳಿಗೆ ತಿಳಿಸಿರ್ತಾರೆ. ಆದರೆ ಒಂದನೇ ಕಂತಿನ ಈಗ ಬುನಾದಿಗೆ ಅಂತ ಒಂದು ಎಪ್ಪತ್ತೈದು ಸಾವಿರ ರೂಪಾಯಿ, ಮೆಂಟಲ್ ಲೆವೆಲ್ಗೆ ಅಂತ ಒಂದು ಎಪ್ಪತ್ತೈದು ಸಾವಿರ ರೂಪಾಯಿ, ಮತ್ತು ಛತ್ ಲೆವೆಲ್ಗೆ ಅಂತ ಒಂದು ಎಪ್ಪತ್ತೈದು ಸಾವಿರ ರೂಪಾಯಿ, ಪ್ಲಾಸ್ಟರ್ಗೆ ಅಂತ ಒಂದು ಎಪ್ಪತ್ತೈದು ಸಾವಿರ ಈ ರೀತಿ ಕೊಡಬೇಕು ಕೊಡ್ತೀವಿ ಅಂತ ಹೇಳ್ಯಾರ. ಆದರೂ ಕೂಡ ಒಂದನೇ ಕಂತು ಮಾತ್ರ ಅವರಿಗೆ ಎಪ್ಪತ್ತೈದು ಸಾವಿರ ಮುಟ್ಟಿರ್ತದೆ. ಇದುವರೆಗೆ ಯಾವುದೇ ಕಂತಿನ ಹಣ ಅವರಿಗೆ ಮುಟ್ಟಿರೋದಿಲ್ಲ. ಮತ್ತು ಅವರು ಸಾಲ ಸೂಲ ಮಾಡಿ ಕಾಸಿ ಅದನ್ನು ಮನೆಗಳನ್ನು ಅವರೇ ನಿರ್ಮಾಣ ಮಾಡಿಕೊಂಡಿದ್ದಾರೆ.
ಇಂತಹ ಮಹತ್ತರ ವಸತಿ ಯೋಜನೆಯನ್ನು ದಿಕ್ಕು ತಪ್ಪಿಸಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಹಾಗೂ ಫಲಾನುಭವಿಗಳಿಗೆ ಮೋಸ ಮಾಡುತ್ತಿರುವ ಅಧಿಕಾರಿಗಳು ಮತ್ತು ಮೈಕ್ರೋ ಕಂಪನಿಯ ಮಾಲೀಕರಾದ ಎಂ ಈರಣ್ಣ ಮಾನ್ವಿ ಇವರ ವಿರುದ್ಧ ಕ್ರಮ ಜರುಗಿಸಿ ಅವರ ಪರವಾನಗಿಯನ್ನು ರದ್ದುಗೊಳಿಸಿ ಕಪ್ಪು ಪಟ್ಟಿಗೆ ಸೇರಿಸಬೇಕು ಮತ್ತು ಫಲಾನುಭವಿಗಳಿಗೆ ಶೀಘ್ರವೇ ಮನೆಗಳನ್ನು ಕಟ್ಟಿಕೊಡಬೇಕು ಎಂದು ಆಗ್ರಹಿಸಿದ ಅವರು, ಹದಿನೈದು ದಿನಗಳ ಗಡುವು ನೀಡುತ್ತಿದ್ದು ಅಷ್ಟರಲ್ಲಿ ನಮ್ಮ ಬೇಡಿಕೆಗಳಿಗೆ ಪೂರಕವಾಗಿ ಸ್ಪಂದಿಸದಿದ್ದರೆ ಹೋರಾಟದ ಹಾದಿ ಹಿಡಿಯುತ್ತೇವೆ ಎಂದು ಎಚ್ಚರಿಸಿದರು.
ಇದುವರೆಗೆ ಈ ಗುತ್ತಿಗೆದಾರರು ಮತ್ತು ಅಧಿಕಾರಿಗಳು ಈ ಶಾಮೀಲಾಗಿ ಏನು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಗೊತ್ತಿಲ್ಲ. ಅದನ್ನು ಬಯಲಿಗೆ ನಿಮ್ಮ ಮುಖಾಂತರ ಸಾರ್ವಜನಿಕರಿಗೆ ನ್ಯಾಯ ಒದಗಿಸಿಕೊಡ್ಬೇಕಂತ ನಾವು ಈ ಮೂಲಕ ಹದಿನೈದು ದಿನಗಳ ಗಡುವನ್ನು ರಾಜ್ಯ ಸರ್ಕಾರಕ್ಕಾಗಿರ್ಬೋದು, ಮಾನ್ಯ ಕೇಂದ್ರ ಸರ್ಕಾರದ ವಸತಿ ಸಚಿವರಿಗಾಗಿರ್ಬೋದು, ಎಲ್ಲರಿಗೂ ಹದಿನೈದು ದಿನಗಳಲ್ಲಿ ಅವರ ಹಣ ಬಿಡುಗಡೆಗೊಳಿಸದಿದ್ದರೆ ನಾವು ಹದಿನೈದು ದಿನಗಳಲ್ಲಿ ಉಗ್ರ ಹೋರಾಟವನ್ನು ನಮ್ಮ ಸಮಿತಿಯಿಂದ ಎಲ್ಲ ಫಲಾ ಫಲಾನುಭವಿಗಳೊಂದಿಗೆ ಉಗ್ರ ಹೋರಾಟವನ್ನು ಮಾಡ್ತಾ ಇದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತು ಯಾವುದೇ ಯಾವ ಉದ್ದೇಶಕ್ಕಾಗಿ ನಾವು ಯಾರ ಮೇಲೆ ಗೂಬೆ ಕೂರಿಸುವಂಥ ಕೆಲಸ ನಾವು ಮಾಡ್ತಾ ಇಲ್ಲ. ಈ ಇದರಲ್ಲಿ ಸಾರ್ವಜನಿಕರಿಗೆ, ನಮ್ಮ ಫಲಾನುಭವಿಗಳಿಗೆ ಅನ್ಯಾಯ ಆಗಿದೆ, ಅನ್ಯಾಯ ಆಗಬಾರ್ದು. ಆ ದಯವಿಟ್ಟು ಪತ್ರಿಕೋದ್ಯಮ, ಪ್ರಸಾರೋದ್ಯಮ ಕೂಡ ನಮ್ಮನ್ನು ಒಂದು ನ್ಯಾಯವನ್ನು ಎತ್ತಿಡಬೇಕು. ಅವರಿಗೆ ಚಾಟಿ ನೀಡುವಂಥ ಒಂದು ಹೇಳಿಕೆಗಳನ್ನು ನೀವು ನೀಡುವ ಮುಖಾಂತರ ನಾವು ಈ ಸಂದರ್ಭದಲ್ಲಿ ಅವರಿಗೆ ಮತ್ತೊಮ್ಮೆ ಹದಿನೈದು ದಿನಗಳ ಗಡುವು ಮಾತ್ರ ಕೊಟ್ಟಿರ್ತೇವೆ. ಅಲ್ಲಿವರೆಗೆ ನೀವು ನಿಮ್ಮ.
ಈ ಸಂದರ್ಭದಲ್ಲಿ ರಮೇಶ್, ಟಿ ನರಸಿಂಹಲು, ರೋಷನ್ ಕುಮಾರ್, ಅಂಜನಮ್ಮ, ಮುನಿಸ್ವಾಮಿ, ಆಂಜನೇಯ, ತಾಯಪ್ಪ, ತಿಮ್ಮಪ್ಪ, ಲಕ್ಷ್ಮಿ ಇದ್ದರು.